Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀವಿ. ಇವತ್ತು ಗಣೇಶ ಗೌರಿ ಹಬ್ಬ ದಿನ ಫ್ರೆಂಡ್ಸ್. ಇವತ್ತು ಹಬ್ಬ ಮಾಡ್ತಾ ಇದ್ದೀವಿ. ಏನೆಲ್ಲ ಮಾಡ್ತೀವಿ ಅಂತ ಹಾಗೆ ನೋಡಿ. ಮತ್ತು ಸಾಗರ ಸಹಿತ ಇದು ಗೋಧಿಯಿಂದ ಗೋಧಿ ಹಿಟ್ಟಿಂದ ಗಣೇಶ ಮತ್ತು ಗೌರಿ ಮಾಡಿದ್ದಾನೆ. ಅದಕ್ಕೂ ಸಹಿತ ಪೂಜೆ ಮಾಡೋಣ ಬನ್ನಿ. ಸಿಂಪಲಾಗಿ ಹೇಗೆಲ್ಲ ಪೂಜೆ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ, ಆಮೇಲೆ ಲಾಸ್ಟಲ್ಲಿ ಅವಳನ್ನ ತೋರಿಸ್ತೀನಿ. ಯಶು ಬಾಯ್ಲಿ, ನಿನ್ನ ಡ್ರೆಸ್ ತೋರಿಸು. ಏನು ಹಂಗೆ ಡ್ಯಾನ್ಸ್ ಮಾಡ್ತಿದೀಯಾ? ತೋರ್ಸಮ್ಮ. ಅವಳಂತೂ ಫುಲ್ಲು ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿದ್ದಾಳೆ. ನಾನು ಸ್ಯಾರಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಆ ಕೆಲಸ ಎಲ್ಲ ಆಗಲಿ, ಸ್ವಲ್ಪ ಪೂಜೆ ಎಲ್ಲ ಆಗಿ ಆಮೇಲೆ ಸ್ವಲ್ಪ ನಿಧಾನಕ್ಕೆ ಸ್ಯಾರಿ ಹಾಕ್ಕೊಳ್ತೀನಿ. ಇವಾಗ ಅರ್ಜೆಂಟಿಗೆ ಪೂಜೆ ಮಾಡಬೇಕು. ಬನ್ನಿ, ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಹಾಗೆ ತೋರಿಸ್ತೀನಿ. ಮೋದಕ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಮೋದಕ ಎಲ್ಲನೂ ಸಹಿತ ರೆಡಿ ಮಾಡಿ ಮಾಡಬೇಕು. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ನೋಡ್ತೀವಿ. ಹ್ಞೂ, ಅದು ಒಂದು ತುರಿ ಸಾಲಲ್ಲ, ಬರೀ ಕಾಯಿ ತುರಿ ಹಾಕ್ತೀವಲ್ಲ. ಮೋದಕ ಮಾಡೋದಕ್ಕೆ ಎಲ್ಲನೂ ಸಹಿತ ರೆಡಿ ಮಾಡ್ತಾ ಇದ್ದಾರೆ. ಕೂಟು ಮಾಡಬೇಕು, ಸ್ವಲ್ಪ ಸಿಂಪಲಾಗಿ ಸಾಂಬಾರನ್ನು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆಲ್ರೆಡಿ ಪೂಜೆ ನಡೆದಿದೆ, ನಾವು ಗಣೇಶನ ಇಟ್ಟು ಪೂಜೆ ಮಾಡೋಣ ಅಂತ ಬನ್ನಿ ಪೂಜೆ ಮಾಡೋಣ.
ಬಾ
ದೇವಸ್ಥಾನ
ಬಾ,
ಸಾಕು ಪಾಪ, ಆ ಕಡೆ ಈ ಕಡೆ ಗಾಡಿ ಬರ್ತಾವ ತೆಗೀರೋ.
ನಿಧಾನಕ್ಕೆ ಬಾ. ಅಯ್ಯ, ಒಂದು ನಿಮಿಷ ತಗ, ನಿಂತ್ಕ. ಹ್ಞೂ, ಇದು ಅಮ್ಮಿ ಫೋಟೋಗೆ ಹಾಕುತ್ತಿ. ಹಾಂ, ಬಾಯ್ ಬಾಯ್.
ನೋಡಿರಲ್ಲ ಫ್ರೆಂಡ್ಸ್, ಆ ಸಾಗರ್ ಹೇಗೆ ವಿಡಿಯೋ ತಗೊಂಬಂದಿದ್ದಾನೆ ಅಂತ. ಅಜ್ಜಿ ಅಲ್ಲೇ ನಿಂತ್ಕೋ, ಅವ್ವ ಅಲ್ಲೇ ನಿಂತ್ಕೋ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಕೊಂಡು ಪಾಪ ನಮ್ಮ ಅಮ್ಮನೂ ತಲೆ ತಿನ್ಕೊಂಡು ವಿಡಿಯೋ ಶೂಟ್ ಮಾಡ್ಕೊಂಬಂದಿದ್ದಾನೆ. ಅಮ್ಮಿಗೆ ಚೆನ್ನಾಗಿ ಬಿಡಬೇಕು, ಮೊಬೈಲಿಗೆ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ಪಾಪ ಚೆನ್ನಾಗಿ ಶೂಟ್ ಮಾಡ್ಕೊಂಬಂದಿದ್ದ. ಬೆಳಗ್ಗೆ ಜಾವನೇ ಹೋಗಿದ್ರು ಇಲ್ಲಿ ಇದಕ್ಕೆ ಹಾಲನ್ನು ಹಾಕ್ಬರೋದಕ್ಕೆ. ಇಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ದೊಡ್ಡದಾಗಿದೆ ಮಾತ್ರ. ಪಕ್ಕದಲ್ಲಿ ಶಿವನ ದೇವಸ್ಥಾನ ಇದೆ. ಹಳ್ಳಿಕಟ್ಟೆ ತುಂಬ ಚೆನ್ನಾಗಿದೆ. ನಾಗರಕಲ್ಲಿಗೆ ಹಾಲು ಹಾಕಬೇಕು ಅಂತ ಇಲ್ಲಿ ಹಾಲು ಹಾಕ್ತಾ ಇದ್ದಾರೆ. ನನ್ನ ಗಂಡು ನೋಡಲ್ಲ ಅಷ್ಟೇ ಫ್ರೆಂಡ್ಸ್, ಗೌರಿ ಹಬ್ಬ ದಿನ ಮಾಡಲ್ಲ, ಗಣೇಶನ ಹಬ್ಬದ ದಿನ ಇದು ನಾಗರು ಮಾಡ್ತಾರೆ, ನಾಗರ ಪೂಜೆ ಮಾಡ್ತಾರೆ. ನಾವು ಹಾಗಲ್ಲ, ಜನವರಿ ಟೈಮಲ್ಲಿ ನಾವು ನಾಗರ ಪೂಜೆನ ಹುತ್ತದಲ್ಲಿ ಹುತ್ತಕ್ಕೆ ಪೂಜೆ ಮಾಡ್ತೀವಿ. ನನ್ನ ಹಸ್ಬೆಂಡ್ ಮನೇಲಿ ಕಲ್ಲಿ ಪೂಜೆ ಮಾಡ್ತಾರೆ. ನಾವು ಹುತ್ತಕ್ಕೆ ಪೂಜೆ ಮಾಡಿ ಊಟ ಎಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಊಟ ಎಲ್ಲ ಅಲ್ಲೇ ಮಾಡಿ ಎಡೆಲ್ಲ ಇಡ್ತಾ ಇಡ್ತೀವಿ. ಇಲ್ಲಿ ಅಮ್ಮನೂ ಸಹಿತ ಅಕ್ಕಿ ಟೊಮ್ಟ ಚಿಗ್ನಿ ಟೊಮ್ಟ ಎಲ್ಲನೂ ಸಹಿತ ಮಾಡಿದರು. ಅಕ್ಕಿ ಉಂಡೆ ಚಿಗ್ನಿ ಉಂಡೆ ಅಂತಾರಲ್ಲ, ನಮ್ಮ ಸೈಡು ಅಕ್ಕಿ ಟೊಮ್ಟ ಚಿಗ್ನಿ ಟೊಮ್ಟ ಅಂತೀವಿ. ಅದೆಲ್ಲ ಎಡೆಗೆ ಮಾಡಿಕೊಟ್ಟು ಮಾಡ್ಕೊಂಡು ಎಲ್ಲ ನಾಲ್ಕೂವರೆಗೆ ಎದ್ದು ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದರು. ದಾರನ ಸಹಿತ ಒಂಬತ್ತು ಸುತ್ತು ಸುತ್ತಬಿಟ್ಟು ಮಾಡಿದರು. ನಮ್ಮನೆ ಹತ್ರನೇ ಜಸ್ಟ್ ಒಂದು ಒಂದು ಐದು ನಿಮಿಷಕ್ಕಲ್ಲೇ ಬರ್ಬೋದು. ಕೆಳಗೋದ್ರೆ ನಮ್ಮ ಮನೆಯೇ ಬರುತ್ತೆ. ಹಾಂ, ಒಂದು ಐದು ನಿಮಿಷಕ್ಕಲ್ಲೇ ಬರ್ಬೋದು ಬೇಗನೆ. ನಾನು ಅಷ್ಟೇ, ನಾನು ಈ ಬೆಳಗ್ಗೆ ಒಂದು ವಾರ ಎದ್ದು ಮಾಡೋಣ ಮಾಡೋಣ ಪೂಜೆ ಮಾ ವ್ರತ ಮಾಡೋಣ ಮಾಡೋಣ ಅನ್ಕೋತೀನಿ. ಮುಂಚೆಯಿಂದಲೂ ಕಾಲೇಜ್ ಡೇಸಿಂದಲೂ ಸಹಿತ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಬಂದಿದ್ದೀನಿ. ಆದರೆ ಇದುವರೆಗೂ ಸಹಿತ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ನನಗೆ ಬೇಗ ಎದ್ದೇಳೋದು ಅಂದರೆ ಆಗೋದೇ ಇಲ್ಲ. ಬೇಗ ಎದ್ದೇಳೋದು ಅಂದರೆ ಒಂಥರ ನನಗೆ ಮೂಡ್ ಸರ ಸರಿ ಇರೋದಿಲ್ಲ. ಅದೇನೋ ಗೊತ್ತಿಲ್ಲ, ಮುಂಚೆಯಿಂದ ಲೇಟಾಗಿ ಎದ್ದು ಎದ್ದು ಹಾಗಾಗ್ಬಿಟ್ಟಿದ್ದೆ. ಬೇಗ ಎದ್ದೇಳ್ತು ಅಂದರೆ ವಾಮಿಟ್ ಬರುತ್ತೆ, ಮತ್ತಿಲ್ಲ ಅಂತಂದರೆ ಅವತ್ತಿನ ದಿನ ಫುಲ್ಲು ಡೇ ಹೋಗೋದಿಲ್ಲ. ಅದಕ್ಕೆ ನಾವು ರೂಢಿನೇ ಮಾಡ್ಕೊಂಡಿಲ್ಲ ಬೇಗ ಎದ್ದೇಳೋದು. ಏನು ಮಿನಿಮಮ್ ಏನಿಲ್ಲ ಅಂದರೆ ಆರು ಗಂಟೆಗೆ ಎದ್ದೇಳಬೇಕು, ಇಲ್ಲ ಆರೂವರೆ ಏಳು ಗಂಟೆ ಅಲ್ಲಿವರೆಗೂ ನನಗೆ ಅದಕ್ಕಿಂತ ಮುಂಚೆ ಎದ್ದೇಳ್ತೀನಿ ಅಂದರೂ ಸಹಿತ ಆಗೋದಿಲ್ಲ, ಅಲ್ಲಿವರೆಗೂ ಮಲ್ಕೊಳ್ಬೇಕಾಗುತ್ತೆ. ನೋಡಿ ಪೂಜೆ ಎಲ್ಲರೂ ಸಹಿತ ಇವತ್ತಂತೂ ಎಷ್ಟು ಜನ ಬಂದೋದ್ರಂತೆ ಗೊತ್ತಾ, ಬೆಳಗಿನ ಜಾವನೇ ಅಷ್ಟೊತ್ತಿಗೆ ಎಲ್ಲ ಬಂದೋಗಿದ್ದಾರೆ ನೋಡಿ. ಎಲ್ಲ ಸಹಿತ ದಾರ ಕಟ್ಟೋರು ದಾರ ಕಟ್ತಾ ಇದ್ದಾರೆ, ಪೂಜೆ ಮಾಡೋರು ಏನೇನು ಪಂಚಾಮೃತ ಒಬ್ಬೊಬ್ಬರು ಮಾಡ್ಕೊಂಬಂದಿದ್ರು, ಹಣ್ಣಿಂದು ಎಲ್ಲ ಮಿಕ್ಸೆಡ್ ಹಾಕಿ ಮಾಡ್ಕೊಂಬಂದಿದ್ರು. ಅಮ್ಮ ನೋಡಿ ಅಕ್ಕಿ ಉಂಡೆ ಚಿಗ್ನಿ ಟೊಮ್ಟೊ ಮೂರು ಮೂರು ಇಕ್ಕಿದ್ದಾರೆ. ಮತ್ತು ಕಡಲೆಕಾಳು, ಅಕ್ಕಿ, ಮತ್ತು ಇದು ಏನಪ್ಪ ಎಳ್ಳು, ಆ ಮೂರನ್ನೂ ನೆನೆಸಿ ಎಲೆ ಮೇಲೆ ಇಕ್ಬೇಕಂತ, ಅದು ತುಂಬ ಶ್ರೇಷ್ಠವಾದದ್ದು. ನಾಗರು ಮಾಡ್ಬೇಕಾದ್ರೆ ಅದನ್ನು ಸಹಿತ ಇಡ್ತಾರೆ ನೋಡಿ. ಹೂವನ್ನು ಸಹಿತ ಮಡಿಸ್ತಾ ಇದ್ದಾರೆ ಅಮ್ಮ, ಎಲ್ಲ ನೀಟಾಗಿ ಮಡಿಸಿ ಪೂಜೆ ಮಾಡ್ತಾ ಇದ್ದಾರೆ. ಮನೇಲೂ ಸಹಿತ ಬೇಗನೆ ಪೂಜೆ ಮಾಡಿಬಿಟ್ಟಿದ್ದಾರೆ ಪಾಪ, ಎಲ್ಲರೂ ಸಹಿತ ರೀ ನೀಟಾಗಿ ರೆಡಿ ಮಾಡಿಬಿಟ್ಟಿದ್ರು. ಬೇಗ ಬೇಗ ಪೂಜೆ ಮಾಡ್ಕೊಂಡು ಮನೆಗೆ ಬಂದು ಸ್ವಲ್ಪ ಇನ್ನು ಮಿಕ್ಕಿದ್ದೆಲ್ಲ ಏನೇನಿದೆ ಅದೆಲ್ಲ ಮಾಡ್ಕೋಬೇಕು ಅಂತ ಇದ್ದರು. ನಾನು ಅಷ್ಟೊತ್ತಿಗೆ ಎದ್ದು ಎಲ್ಲ ಕೆಲಸನೂ ಸಹಿತ ಸ್ವಲ್ಪ ಆದಷ್ಟು ಮಾಡ್ತಾಯಿದ್ದೆ. ಹಾಲು ಬಿಡ್ತಾ ಇದ್ದಾರೆ ನೋಡಿ, ಪ್ಯಾಕೆಟ್ ಹಾಲೇ ಸಿಗೋದು ನಮಗೆ. ಬರ್ತಾ ಯಾರ ಕೈಲಾದ್ರು ಕೊಟ್ಬಾರಮ್ಮ ಒಳ್ಳೇದಾಗುತ್ತೆ, ಹಣ್ಣೆಲ್ಲ ಅಲ್ಲೇ ಬಿಡೋ ಬದಲು ಯಾರ ಕೈಲಾದ್ರು ಕೊಟ್ಟರೆ ಒಳ್ಳೇದಾಗುತ್ತಲ್ವ, ಅವರು ಸಹಿತ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲೇ ಬಿಟ್ಟರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಅಲ್ಲಿ ಮೇಲೆ ನಾಯಿ ಬರೋದಕ್ಕೂ ಬಿಡೋದಿಲ್ಲ, ಸುಮ್ಮನೆ ಕೊಳ್ತಂಗೆ ಆಗಿಬಿಡುತ್ತೆ. ಅದಕ್ಕೆ ಒಂದು ಟೊಮ್ಟೊ, ಒಂದು ಬಾಳೆಹಣ್ಣು, ಒಂದು ಇದು ಕೊಟ್ಟಿದ್ದಾರೆ, ಬ ಇದು ಆ್ಯಪಲೆಲ್ಲ ಕೊಟ್ಟಿದ್ದಾರೆ. ಯಾರಿಗಾರು ಒಬ್ಬರು ಮುತ್ತೈದೆಯರಿಗೆ ಕೊಟ್ಟು ಬಾರಮ್ಮ ಅಂತ ಹೇಳಿದ್ದೆ, ಕೊಟ್ಟು ಬಂದಿದ್ದರು. ಅಲ್ಲೇ ಪಕ್ಕದಲ್ಲೇ ಕೆಳಗಡೆ ಬಂದರೆ ಗಣೇಶನ ದೇವಸ್ಥಾನ ಇದೆ ಫ್ರೆಂಡ್ಸ್. ನಮ್ಮ ಸಾಗರು ನೋಡಿ, ಇದು ಆಂಜನೇಯನ ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗಣೇಶ ದೇವಸ್ಥಾನ, ತುಂಬ ದೊಡ್ಡದು. ಗಣೇಶನೇ ತಗೊಂಬಂದಿಲ್ಲ, ಬರೀ ಇದು ಮಾತ್ರ ತಗೊಂಬಂದಿದ್ದನ್ನೇ ಸಂಜೆ ತಗೊಂಬರ್ತೀನಿ ಅಂತ. ಮನೆಗೆ ಬಂದಿದ್ದ ತಕ್ಷಣ ನಮ್ಮನೆ ಗಣೇಶ ನೋಡಿ ಈ ರೀತಿಯಾಗಿದೆ, ಗೋಧಿ ಹಿಟ್ಟಿನ ಗಣೇಶ. ಹಾಗೆ ಪೇಂಟ್ ಮಾಡಿದ್ದೀನಿ ಸ್ವಲ್ಪ, ಮತ್ತು ಚಿಕ್ಕ ಗೌರಿನೂ ಸಹಿತ ರೆಡಿ ಮಾಡಿದ್ದೀವಿ. ಯಾವ ರೀತಿಯಾಗಿ ರೆಡಿ ಮಾಡಿದ್ದೀವಿ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಆ ಗೌರಿ ಸ್ವಲ್ಪ ಹಿಂದಗಡೆ ಹಿಂದಗಡೆ ಹೋಗ್ತಾಯಿತ್ತು, ಶೇಪೇ ಬರ್ತಾ ಇರಲಿಲ್ಲ. ಹೇಗೋ ರೆಡಿ ಮಾಡಿ ಕೂರಿಸಿದ್ವಿ. ಬನ್ನಿ, ನಾನು ಸಹಿತ ಪೂಜೆ ಮಾಡಿದೆ, ಅಮ್ಮ ಪೂಜೆ ಮಾಡಿದ್ದಾರೆ. ಗಣೇಶ ಇಟ್ಬಿಟ್ಟು ಪೂಜೆನೇ ಮಾಡಿಲ್ಲ ಅಮ್ಮ. ಅದಕ್ಕೆ ನಾನಿವಾಗ ಗಣೇಶಗೆ ಸ್ವಲ್ಪ ಇದು ಹಾಕಿದ್ದೀನಿ, ಸ್ವಲ್ಪ ಗಂಜಲ ಎಲ್ಲ ಹಾಕ್ಬಿಟ್ಟು ನಾನು ಸಹಿತ ಗಂಜಲ ಎಲ್ಲ ಹಾಕ್ಕೊಂಡು ಹೂವಿನ ಡೆಕೋರೇಷನ್ ಮಾಡ್ತಾಯಿದ್ದೀನಿ ಸಿಂಪಲಾಗಿ.
ನೋಡೋಣ ಫ್ರೆಂಡ್ಸ್. ಆದರೆ ಮುಂದಿನ ಸರಿ ಅಷ್ಟು ನಾನು ಏನು ಅಂದ್ಕೊಂಡಿದ್ದೀನಿ ಅದು ನೆರವೇರಿದ್ರೆ ಮುಂದಿನ ಸರಿ ನಮ್ಮನೆಗೂ ಸಹಿತ ಒಂದು ಪುಟಾಣಿ ಪುಟಾಣಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪುಟಾಣಿ ಗಣೇಶನ ತಂದು ಪೂಜೆ ಮಾಡ್ತೀವಿ. ಪೂಜೆ ಮಾಡಿದರೆ ಒಳ್ಳೆಯದೇ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಒಬ್ಬೊಬ್ರು ಅಂತಾರೆ ಮನೆಗೆ ಆ ರೀತಿ ಗಣೇಶ ಎಲ್ಲ ಮೂರ್ತಿ ವಿಗ್ರಹ ಎಲ್ಲ ತಂದು ಪೂಜೆ ಮಾಡಬಾರ್ದು ಅಂತ. ಆ ಭಯದಿಂದ ನಾನು ಜಾಸ್ತಿ ತರೋದಿಲ್ಲ. ನನ್ನ ಹಸ್ಬೆಂಡು ತಂದು ಮಾಡು ಮಾಡು ಅಂತಾನೆ, ಒಂಥರ ಭಯದಿಂದ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಅರಿಶಿನ ಉಂಡೆ ಶ್ರೇಷ್ಠ ಗಣೇಶ ಹಬ್ಬದ ದಿನ. ಮೇಯ್ನ್ ಅರಿಶಿನ ಉಂಡೆ ಗರಿಕೆ ಇಟ್ಟರೆ, ಗರಿಕೆ ಪತ್ರೆ ಇಟ್ಟರೆ ತುಂಬ ತುಂಬ ಶ್ರೇಷ್ಠ ಆ ಮನೆಗೆ. ಅದಕ್ಕೆ ಅರಿಶಿನ ಉಂಡೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸ್ಯಾರಿ ಉಟ್ಕೊಂಡು ಪೂಜೆ ಮಾಡು ಅಂತ ನಮ್ಮಮ್ಮ ಎಷ್ಟು ಫೋರ್ಸ್ ಮಾಡಿದ್ರು ಗೊತ್ತಾ. ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋಕ್ಕೆ ಸ್ವಲ್ಪ ಸ್ಯಾರಿ ಉಟ್ಕೊಳ್ಳೋಕ್ಕೆ ಒಂದು ಒನ್ ಅವರ್ ಎರಡು ಅವರ್ ಬೇಕೇನೋ. ನನಗೆ ಮೊದಲೇ ಸೀರೆ ಉಟ್ಕೊಳ್ಳೋಕೆ ಬರೋದಿಲ್ಲ. ಫೈನಲಾಗಿ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ತುಂಬ ಸಿಂಪಲಾಗಿ ಮನೆ ಪೂಜೆ ಮಾಡಿದ್ದೀವಿ. ನೀವು ಯಾವ ರೀತಿ ಪೂಜೆ ಮಾಡಿದ್ದೀರಾ ಫ್ರೆಂಡ್ಸ್? ಹಬ್ಬ ಹೇಗಾಯಿತು, ಏನೆಲ್ಲ ಅಡುಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಸಹಿತ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ. ಗಣೇಶ ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ ಫ್ರೆಂಡ್ಸ್. ಆ ಗಣೇಶ ಪೂಜೆ ಮಾಡಿ ಆಮೇಲೆ ನನಗೆ ಪೂಜೆ ಮಾಡಿ ಒಂದು ಐದು ನಿಮಿಷಕ್ಕೆ ಹೂವು ಕೊಡ್ತು ಗೊತ್ತಾ. ಅದು ಬಲಗಡೆ ಕೊಟ್ಬಿಡ್ತು. ಸಾಗರ್ ಹೇಳಿದ ತಕ್ಷಣ ನನಗೆ ಹೆವಿ ಖುಷಿ ಆಗ್ಬಿಡ್ತು. ನಾನೇನೋ ಒಂದು ಅಂದ್ಕೊಂಡಿದ್ದೆ ಅದು ನೆರವೇರುತ್ತಲ್ಲ ಅಂತ, ನೆರವೇರುತ್ತೇನಪ್ಪ ಇಲ್ವಾ ಅಂತ ಕೇಳ್ಕೊಂಡಿದ್ದೆ. ಸದ್ಯ ನಾನು ಯಾವತ್ತಾರು ಯಾವಾಗಲಾದ್ರು ಏನಾದ್ರು ಒಂದು ಬೇಡ್ಕೊಂಡಾಗ, ಇಲ್ಲ ಚಾಮುಂಡೇಶ್ವರಿ ದೇವರಾಗಿರ್ಬೋದು, ಶನೇಶ್ವರ ದೇವರಾಗಿರ್ಬೋದು, ಇವತ್ತು ಗಣೇಶ ನೋಡಿ ಹೂವು ಕೊಟ್ಟಿದೆ ಅಂದರೆ ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು. ಸಖತ್ತು ಹೆವಿ ಖುಷಿ ಆಗ್ಬಿಡ್ತು ಫ್ರೆಂಡ್ಸ್. ಎಲ್ಲರೂ ಒಂಥರ ನೆಮ್ಮದಿ ಸಿಕ್ಕಿದ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿದೆ. ಇತ್ತೀಚೆಗೆ ತುಂಬ ಕಷ್ಟಗಳು ಬರ್ತಾಯಿದೆ, ಏನೋ ಒಂಥರ ಖುಷಿಯಾಗಿದ್ದರೆ ಸಾಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನೋಡಿ ಗಣೇಶ ಅದೇ ಖುಷಿಗೆ ನಾನಿಲ್ಲಿ ಇದು ಮಾಡ್ತಾಯಿದ್ದೀನಿ. ಹಾಂ, ಗಣೇಶನಿಗೆ ಇದು ಮಾಡ್ತಾಯಿದ್ದೀನಿ, ಸಿಹಿ ಕಡುಬನ ಮಾಡ್ತಾಯಿದ್ದೀನಿ. ಮುಂಚೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಫಸ್ಟು ಪೂಜೆ ಮಾಡಿಬಿಡೋಣ, ಹನ್ನೆರಡು ಗಂಟೆ ಮೇಲೆ ಪೂಜೆ ಮಾಡಬಾರ್ದು ಅಂತ ಹೇಳಿ ನಾನು ಪೂಜೆಯನ್ನು ಸ್ವಲ್ಪ ಅರ್ಜೆಂಟಿಗೆ ಪ್ರಸಾದನ ಅವಲಕ್ಕಿ, ಸಕ್ಕರೆ, ಬಾಳೆಹಣ್ಣು ಮೂರು ಸಹಿತ ಹಾಕಿ ತುಪ್ಪ ಹಾಕಿ ಮಾ ದೇವ್ ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ದೆ. ಮುಂಚೆಲ್ಲ ಅಮ್ಮ ಪಾಯಸ ಎಲ್ಲ ಮಾಡಿಕ್ಕಿದ್ರು, ಆದರೂ ಏನೋ ನನ್ನ ಕೈಯಿಂದ ಪ್ರಸಾದನ ಮಾಡಿಡಬೇಕು ಅಂತ ಪ್ರಸಾದನ ಸಹಿತ ಮಾಡಿದೆ. ಇವಾಗ ಅದೇ ಕ ಸಿಹಿ ಕಡುಬು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡ್ತಾಯಿರೋದು, ಹೇಗೆ ಬರುತ್ತೆ ಏನೋ ಅಂತ ಭಯ ಆಗ್ತಾಯಿದೆ ನನಗಂತೂ. ಲೈಫಲ್ಲೇ ಫಸ್ಟ್ ಟೈಮ್ ಮಾಡ್ತಾಯಿರೋದು ಸಿಹಿ ಕಡುಬು. ವೀಡಿಯೋದಲ್ಲಿ ಅದು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾಯಿರೋದು. ಮಾಡೋದಕ್ಕೆ ಅದನ್ನು ಹಿಟ್ಟೆಲ್ಲ ನೀಟಾಗಿ ಇದು ಮಾಡಿ ಇಟ್ಟಿದ್ದೀನಿ. ಹೂರ್ಣ ಎಲ್ಲನೂ ಸಹಿತ ರೆಡಿ ಆಗಿದೆ. ಬರೀ ಕಾಯಿ, ಸಕ್ಕರೆ, ತು ಕಾಯಿ, ಬೆಲ್ಲ, ಜೀರಾ ಮಾಡಿರೋದು, ಮತ್ತು ಸ್ವಲ್ಪ ಕಡಲೆ ಬೀಜದ ಪುಡಿ ಹಾಕಿದ್ದೀನಿ. ಒಬ್ಬಟ್ಟು ಸಾಂಬಾರು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೆ. ಅಮ್ಮ ರಸಮೇ ಮಾಡೋಣ ಸಾಕು, ಕೂಟ್ ಮಾಡ್ತೀವಲ್ಲ ಅಂತೂ ಹಬ್ಬದ ದಿನ ಒಬ್ಬಟ್ಟು ಸಾಂಬಾರು ಮಾಡಿದವರೇ ಆಗುತ್ತಾ ಫ್ರೆಂಡ್ಸ್, ಒಬ್ಬಟ್ಟು ಸಾಂಬಾರು ಮಾಡೇ ಮಾಡ್ತೀನಿ ಅಂತ ಎಲ್ಲದೂ ಸಹಿತ ಐದೇ ನಿಮಿಷಕ್ಕೆ ಮಾಡಿದೆ. ನನಗೆ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದರಲ್ಲೂ ಅಡುಗೆ ಮಾಡಿ ಬೇರೆಯವ್ರಿಗೆ ಬಡಿಸೋದು, ಅವರು ಕಮೆಂಟ್ ಕೇಳೋದು, ಒಳ್ಳೊಳ್ಳೆ ಕಮೆಂಟ್ ಕೇಳೋದು ಅಂದರೆ ನನಗೆ ತುಂಬ ಇಷ್ಟ. ಯಾರಾದ್ರು ಮನೆಗೆ ಬರ್ತಾ ಇದ್ದಾರೆ ಅಂದರೆ ನಾನು ಒಂದು ಥರದ ಐಟಮ್ ಮಾಡಲ್ಲ, ಒಂದು ಎರಡು ಮೂರು ಥರದ ಐಟಮ್ ಮಾಡಿ ಇಡ್ತೀನಿ. ಅವರು ಚೆನ್ನಾಗಿ ಖುಷಿ ಪಡಬೇಕು ಊಟ ಮಾಡಿ, ಅಷ್ಟೇ ನಂದು, ಇನ್ನೇನಿಲ್ಲ. ಯಾರು ಬರ್ತಿದ್ದಾರೆ ಅಂದರೆ ವೆರೈಟಿ ವೆರೈಟಿ ಊಟ ಮಾಡ್ತೀನಿ, ಊಟ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಹಸ್ಬೆಂಡ್ಗೂ ಅಷ್ಟೇ ವೆರೈಟಿ ವೆರೈಟಿ ಅಡುಗೆ ಮಾಡ್ತಾ ಇರ್ತೀನಿ. ನನ್ನ ಹಸ್ಬೆಂಡ್ ಸಹಿತ ಅದು ಮಾಡು ಇದು ಮಾಡು ಚೆನ್ನಾಗಿ ಮಾಡ್ತೀಯ ನೀನು ಅಂತ ಹೇಳ್ತಾ ಇರ್ತಾರೆ, ಕಾಂಪ್ಲಿಮೆಂಟ್ರಿ ಕೊಡ್ತಾ ಇರ್ತಾರೆ. ನಾನು ಅದ್ರ ತಕ್ಕನಾಗೆ ಅಡುಗೆ ಮಾಡ್ತಾ ಇರ್ತೀನಿ. ಆ ರೆಸಿಪಿ ತೋರಿಸೋದಕ್ಕೆ ನೀವು ಯಾರು ನೋಡಲ್ಲ ಅಂತ ನಾನು ವೀಡಿಯೋಸ್ ಮಾಡಲ್ಲ ಅಷ್ಟೇ ಫ್ರೆಂಡ್ಸ್. ಇಲ್ಲ ಅಂತಂದರೆ ವೀಡಿಯೋಸನ್ನು ಮಾಡ್ತೀನಿ. ಸಿಹಿ ಕಡುಬು ಹೇಗೋ ಫೈನಲಾಗಿ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಹಿಟ್ಟು ಚೆನ್ನಾಗಿ ನಾನು ಸ್ವಲ್ಪ ತೆಳು ಮಾಡಿಕೊಂಡೆ ಅಂತ ಅನಿಸುತ್ತೆ, ಇಲ್ಲಾಂದರೆ ಹೇಗೆ ಮಾಡಿಕೊಂಡೆ ಏನೋ ಗೊತ್ತಿಲ್ಲ. ಆದರೆ ಒಡೋಡ್ಕೊಂಡೇ ಹೋಗ್ತಾಯಿತ್ತು, ಮಧ್ಯೆ ಮಧ್ಯೆ ಒಡೋಡ್ಕೊಂಡು ಹೋಗ್ತಾಯಿತ್ತು. ಹೇಗೋ ಪ್ರಸಾದಕ್ಕೊಂದು ನಾಲ್ಕಾರು ಚೆನ್ನಾಗಿ ಬರಲಪ್ಪ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ ನೋಡಿ. ಅಂತೂ ಇಂತೂ ಫೈನಲಾಗಿ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಬೇಯಿಸಿ ಅಂತ ಹೇಳಿದರು, ನಾನೊಂದು ಹನ್ನೊಂದು ಹನ್ನೆರಡು ನಿಮಿಷ ಬೇಯಿಸಿದ್ದೀನಿ ನೋಡಿ. ಈ ಥರ ಆಗಿದೆ ಫ್ರೆಂಡ್ಸ್. ಏನು ಮಾಡಬೇಕು, ಏನಾಗಿದೆ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಿಹಿ ಕಡುಬು ಮಾಡೋದು ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಪ್ರಯತ್ನ ಪಟ್ಟರೆ ಅಲ್ವಾ ಒಂದು ರೇಂಜಿಗೆ ಬರೋದಕ್ಕೆ ಸಾಧ್ಯ. ಅದಕ್ಕೆ ಹೋಗ್ತಾ ಹೋಗ್ತಾ ಇನ್ನೊಂದು ದಿನ ಮಾಡ್ತೀನಿ, ಸದ್ಯದಲ್ಲೇ ಇನ್ನೊಂದು ದಿನ ಮಾಡ್ತೀನಿ, ಬರೋವರೆಗೂ ಬಿಡೋದಿಲ್ಲ. ಅಡುಗೆ ಮಾಡೋದಂದರೆ ತುಂಬ ಇಷ್ಟ, ಪ್ರಯತ್ನ ಪಟ್ಟರೆ ಸ್ವಲ್ಪ ಆಮೇಲೆ ಕಷ್ಟಪಟ್ಟರೆ ಸಿಗೋದು ಸಿಗುತ್ತೆ ಅಂತಾರಲ್ಲ, ಆಮೇಲೆ ನೋಡೋಣ. ಇನ್ನೊಂದು ದಿನ ಯಾವಾಗಲಾದ್ರು ಫ್ರೀ ಇದ್ದಾಗ ಸಿಹಿ ಕಡುಬು ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ಸಿಹಿ ಕಡುಬು ಗಣೇಶನಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಪೂಜೆನೂ ಸಹಿತ ಆಯಿತು. ಪುಟಾಣಿ ಗಣೇಶ ಗೌರಿ ಕೂತಿದ್ದಾರೆ, ಪ್ರಸಾದನೂ ಸಹಿತ ಸೇವಿಸಿದ್ದಾರೆ. ನೋಡಿ ಮೇಲಗಡೆ ಹೂವು ಐತೆ, ಆಮೇಲೆ ನೋಡೋಣ, ಲಾಸ್ಟಿಗೆ ನಿಮಗೆ ತೋರಿಸ್ತೀನಿ ಇರುತ್ತೆ ಇಲ್ವಾ ಅಂತ. ಆಮೇಲೆ ಲಾಸ್ಟಿಗೆ ಗಣೇಶಂದು ತೋರಿಸ್ತೀನಿ. ನಮ್ಮನೆ ಪೂಜೆ ಹೀಗಾಯಿತು ಫ್ರೆಂಡ್ಸ್, ಚೆನ್ನಾಗಿ ಬಂದಿತ್ತು. ಇವಾಗ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ನೈವೇದ್ಯಕ್ಕೆ ಇಟ್ಬಿಡೋಣ ಅಂತ ನೈವೇದ್ಯಕ್ಕೆ ಇಟ್ಟೆ. ಮಿಕ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಕಡಲೆಕಾಳು ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಮತ್ತು ಇದು ಮೇಯ್ನು ಸೋಯಾ ಜಂಕ್ಸನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ನಿಮ್ಮ ಮನೇಲಿ ಊಟಕ್ಕೆ ಸೋಯಾಬೀನನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬಿಸಿಲಿಂದ ತೊಳ್ಕೊಂಬಿಡಿ, ಏನೂ ಆಗೋದಿಲ್ಲ. ಸೋಯಾಬೀನ್ ಇದ್ದಷ್ಟು ತುಂಬಾ ಒಳ್ಳೆಯದು, ಮಕ್ಳಿಗೂ ಸಹಿತ ಸೋಯಾಬೀನ್ ಕೊಡಬೇಕಾಗುತ್ತೆ. ನೋಡಿ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೆ, ನೆನೆಸಿಟ್ಟಿಲ್ಲ, ಆಗಲೇ ತಕ್ಷಣವೇ ವಾಶ್ ಮಾಡಿ ಹಾಗೆ ಎತ್ತಿಟ್ಕೊಂಡ್ಬಿಟ್ಟೆ. ಅದು ಇನ್ನೂ ಗಟ್ಟಿಯಾಗಿದೆ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಡ್ತೀರೋ ಅಷ್ಟು ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಮಾತ್ರ ಸಖತ್ತಾಗಿರುತ್ತೆ. ನನಗಂತೂ ಚಿಕನ್ಗಿನ್ನ ಇದು ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂದಿತ್ತು. ಕಾಳುಗಳ್ನು ಸಹಿತ ಎಲ್ಲನೂ ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿನೂ ಸಹಿತ ಅಮ್ಮ ಏನೇ ಕಟ್ ಮಾಡಿಕೊಟ್ಟಿದ್ರು ನಾನು ನೋಡಿಲ್ಲ, ಹಾಗೆ ಬೇಗ ಬೇಗನೆ ಹಾಕಿದ್ದೀನಿ. ಎಲ್ಲ ತರಕಾರಿನೂ ಸಹಿತ ಹಾಕಿ ಈ ರೀತಿಯಾಗಿ ಬಂದಿದೆ ನೋಡಿ ಫ್ರೆಂಡ್ಸ್.
ಕ್ಯಾರೆಟು, ನೂಕಲ್ಲು, ತೊಂಡೆಕಾಯಿ ಅಷ್ಟನ್ನು ಹಾಕಿದರು, ಜಾಸ್ತಿ ಹಾಕಿದರು ಸಾಕಾಯ್ತು. ಸ್ವಲ್ಪ ಗಟ್ಟಿಯಾಗೇ ಮಾಡ್ತೀನಿ. ಕೂಟು ಅಂದರೆ ಸ್ವಲ್ಪ ಗಟ್ಟಿಯಾಗಿರಬೇಕು. ನಮ್ಮ ಮನೇಲಿ ಹಬ್ಬ ಬಂತು ಅಂದರೆ ಪಲ್ಯ ಇರಲೇಬೇಕು. ಇದೊಂದು ಪಲ್ಯ ಅಂದರೆ ತುಂಬ ಇಷ್ಟ ಎಲ್ರಿಗೂ. ಬನ್ನಿ, ಕೂಟು ಸಹಿತ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು, ಉಪ್ಪು, ಖಾರ ಹಾಕ್ಬಿಟ್ರೆ ರೆಡಿ ಆಗುತ್ತೆ. ಒಂದು ಎರಡು ವಿಸಲ್ ಕೂಗಿಸ್ಕೊಂಡ್ಬಿಡ್ತೀನಿ, ಜಾಸ್ತಿ ಏನು ಕೂಗಿಸ್ಕೊಳ್ಳೋದಿಲ್ಲ. ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಫೈನಲಾಗಿ ಸಂಜೆ ಆಗ್ತಾ ಬರ್ತಾಯಿದೆ. ನಾನು ಆಲ್ಮೋಸ್ಟ್ ಇವಾಗ ನಾಲ್ಕು ಗಂಟೆ ಆಗ್ತಾ ಬರ್ತಾಯಿದೆ. ಹೇಗಿದ್ದರೂ ಒಂದು ವಿಡಿಯೋ ಮಾಡ್ಕೊಂಬಿಡೋಣ, ಮೇಕಪ್ ವಿಡಿಯೋ ಎಲ್ಲರೂ ಕೇಳ್ತಾಯಿದ್ರಿ ಅಂತ ನಾನು ಮೇಕಪ್ ವಿಡಿಯೋನ ಸಹಿತ ಮಾಡಿದೆ. ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ಚೆಕ್ಔಟ್ ಮಾಡಿ.
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಮೇಕಪ್ ವಿಡಿಯೋನ ಸಹಿತ ಮಾಡಿದೆ. ಜಾಸ್ತಿ ದಿನ ಆಯಿತು ಮೇಕಪ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಇವತ್ತು ಮೇಕಪ್ ವಿಡಿಯೋನ ಸಹಿತ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಸೋಮವಾರ ವಿಡಿಯೋ ಬರುತ್ತೆ. ಗಣೇಶ ಹಬ್ಬದ ದಿನ ಏನು ವಿಡಿಯೋ ಮಾಡಿದ್ದೀವಿ ನೋಡಿ, ಅದು ಸೋಮವಾರ ವಿಡಿಯೋ ಬರುತ್ತೆ. ಫೈನಲಾಗಿ ಸ್ಯಾರಿನೂ ಹಾಕೊಂಡಿದ್ದೀನಿ. ಈ ಸ್ಯಾರಿ ಹಾಕೊಳ್ಳೋದಕ್ಕೆ ಎಷ್ಟು ಕಷ್ಟ ಬಿದ್ವಿ ಗೊತ್ತಾ? ಐರನ್ ಮಾಡ್ಕೊಂಡಿದ್ದೆ, ಐರನ್ನ ಉಲ್ಟಾ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಯಾರಿಗೂ ಈ ಥರದ್ದು ಹಾಕೊಳ್ಳೋದನ್ನು ಉಲ್ಟಾ ಮಾಡಿ ಐರನ್ ಮಾಡಿಬಿಟ್ಟಿದ್ದೀನಿ. ಅದು ನೋಡ್ಬೋದು, ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ವಿಡಿಯೋ ಹಾಕಿರ್ತೀನಿ. ಎಷ್ಟೊತ್ತಾಯಿತು ಗೊತ್ತಾ? ಅದಕ್ಕೆ ಒನ್ ಅವರ್ ತೊಗೊಂಡೆ. ಉಲ್ಟಾ ಫಸ್ಟ್ ಟೈಮ್ ನಾನು ಈ ಥರ ನಾನು ಒಬ್ಬಳೇ ಹಾಕ್ಕೊಳ್ತಾ ಇರೋದು. ಅದಕ್ಕೆ ಫೈನಲಾಗಿ ಅಮ್ಮನ ತಲೆ ಹಾಕಿಸ್ಕೊಂಡ್ಬಿಟ್ಟೆ, ಬಾರಮ್ಮ ಹಾಕು ಅಂತ ಹೇಳ್ಬಿಟ್ಟು ಅಮ್ಮನ ತಲೆ ಹಾಕಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ಯಾರಿಲಿ ಚೆನ್ನಾಗಿ ಕಾಣ್ತೀನಿ ಇಲ್ವಾ ಅಂತ ನೀವು ಹೇಳಿ. ನನಗೂ ಸಹಿತ ಇನ್ನು ಮುಂದೆ ಸ್ಯಾರಿ ಹಾಕ್ಕೊಳ್ತೀನಿ. ಸ್ಯಾರಿ ಹಾಕೊಳ್ಳೋದು ಅಂದರೆ ನನಗೆ ಇಷ್ಟ ಆಗ್ತಾ ಇಲ್ಲ. ಇತ್ತೀಚೆಗೆ ನನ್ನ ಹಸ್ಬೆಂಡು ಹಾಕ್ಕೊಳ್ಳೇಬೇಕು, ಎಲ್ಲ ಹಬ್ಬಕ್ಕೂ ಸಹಿತ ಸ್ಯಾರಿ ಹಾಕೋ, ಅಷ್ಟೊಂದು ಸ್ಯಾರಿ ಇದ್ದಾವೆ ಹಾಕೊಳ್ಳೋದಿಲ್ಲ ಅಂತ. ಈ ಒಂದು ಸ್ಯಾರಿ ಬಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಈ ಒಂದು ಸ್ಯಾರಿ ಬಂದ್ಬಿಟ್ಟು ನೇಯ್ದಿರುವಂಥ ಸ್ಯಾರಿ ಫ್ರೆಂಡ್ಸ್. ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಮದುವೆ ಟೈಮಲ್ಲಿ ನೇಯ್ಸೋದಕ್ಕೆ ಹೋಗಿದ್ವಿ ಆನೇಕಲ್ ಹತ್ರ. ತುಂಬ ಚೆನ್ನಾಗಿ ನೇಯ್ತಾರೆ, ನಮ್ಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ನೇಯ್ದು ಕೊಡ್ತಾರೆ. ಕ್ವಾಲಿಟಿನೂ ಸಹಿತ ತುಂಬ ಚೆನ್ನಾಗಿರುತ್ತೆ, ಅಫೋರ್ಡಬಲ್ಗೂ ಸಹಿತ ಸಿಗುತ್ತೆ ಫ್ರೆಂಡ್ಸ್. ಮೇಕಪ್ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ಯಾರಿ ಹಾಕ್ಕೊಂಡಿದ್ದೀನಿ, ಆಮೇಲೆ ಫುಲ್ ವಿಡಿಯೋ ಹಾಕ್ತೀನಿ ನಿಮಗೆ ಸ್ಯಾರಿ ಫುಲ್ಲು ಹೇಗೆ ಹಾಕ್ಕೊಂಡಿದ್ದೀನಿ ಅಂತ. ನನಗೆ ಸ್ಯಾರಿ ಉಟ್ಕೊಳ್ಳೋಕೆ ಬರೋದಿಲ್ಲ ಫ್ರೆಂಡ್ಸ್, ಅದು ನಿಜ ಹೇಳ್ಬೇಕಂದ್ರೆ. ಡ್ರೆಸ್ ಹಾಕೊಂಡು ಹಾಕೊಂಡು ವಿಡಿಯೋ ಮಾಡ್ಕೊಂಡಿರ್ತೀನಲ್ವ, ಅದಕ್ಕೆ ಸ್ಯಾರಿನೇ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಇನ್ನು ಮುಂದೆ ರೂಢಿ ಮಾಡ್ಕೊಂಡ್ಬಿಡ್ಬೇಕು. ನಮ್ಮ ಮತ್ತೆ ಊರಿಗೆಲ್ಲರೂ ಹೋದರೆ ಸ್ಯಾರಿ ಹಾಕೊಳ್ಳಮ್ಮ, ಹಬ್ಬಕ್ಕೆಲ್ಲ ಹಾಕೊಳ್ಬೇಕು ಅಂತ ಹೇಳ್ತಾ ಇರ್ತಾರೆ. ನಾನು ಬರೀ ಡ್ರೆಸ್ಸನ್ನೇ ತಗೊಂಡೋಗಿರ್ತೀನಿ, ನಮ್ಮ ಮತ್ತೆ ನಂದೇ ಹಾಕೋ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಇನ್ನು ಮುಂದೆ ಸ್ಯಾರಿನೂ ಸಹಿತ ಉಟ್ಕೊಳ್ತೀನಿ. ಸ್ಯಾರಿ ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತೀನ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ ನಿಮಗೆ. ಇನ್ನೂ ವೀಡಿಯೋಸ್ ನೋಡಿ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪಾಪನೂ ಸಹಿತ ರೆಡಿ ಮಾಡ್ತಿದ್ದೀನಿ. ಸಣ್ಣ ಪಾಪುನ ಇವಾಗ ಫ್ರಾಕ್ ಹಾಕ್ತಾ ಬೆಳಗ್ಗೆ ಮಾಮೂಲಿ ಡ್ರೆಸ್ಸನ್ನೇ ಹಾಕಿದ್ದೆ, ಫುಲ್ಲು ಗಲೀಜು ಮಾಡ್ಕೊಂಡ್ಬಿಡ್ತಾಳೆ ಅಂತ ವಾಮಿಟ್ ಎಲ್ಲ ಮಾಡ್ತಾ ಇರ್ತಾಳಲ್ವ, ಅದಕ್ಕೆ ವಾಮಿಟ್ ಮಾಡೋದು ಸಹಜನೇ, ಎಲ್ಲ ಮಕ್ಕಳು ಸಹಿತ ವಾಮಿಟ್ ಮಾಡೋದು ನಾರ್ಮಲ್ಲೇ. ಅದು ಜಾಸ್ತಿ ಓವರ್ ವಾಮಿಟ್ ಮಾಡಿದರೆ ಡಾಕ್ಟರ್ ಹತ್ರ ತೋರಿಸ್ಬೇಕಾಗುತ್ತೆ. ವಾಮಿಟ್ ಸ್ವಲ್ಪ ಮಗುಗೆ ಹಾಲು ಹೆಚ್ಚಾದಾಗ ಮತ್ತು ಜೀರ್ಣಕ್ರಿಯೆ ಆಗದೆ ಹೋದರೆ ಮಗು ವಾಮಿಟೇಷನ್ ಇಮಿಡಿಯೇಟಾಗಿ ಮಗು ವಾಮಿಟಿಂಗ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ ಕಾ ತೋರ್ತೀನಿ, ಬಚ್ಚಿಕೊಂಡಿದ್ದಾಳೆ.
ಎಲ್ಲಿ ಬಚ್ಚಿಕೊಂಡಿದ್ದೀಯಮ್ಮ ಚಿನ್ನಿ? ಬಚ್ಚಿಕೊಂಡಿದ್ದೀಯಾ? ಹ್ಞೂ ಸರಿ, ತೋರಿಸ್ಲ ನಿನ್ನ. ಬನ್ನಿ, ಡ್ರೆಸ್ಸು ಇದು ಹಾಂ ಫೋಟೋಶೂಟಿಗೆ ಅಂತ ತೊಗೊಂಬಂದಿದ್ದು, ತರಿಸಿದ್ದೆ ಫ್ರೆಂಡ್ಸ್. ಆ ಫೋಟೋ ಏನದು ಚೆನ್ನಾಗಿದೆ ಡ್ರೆಸ್ಸು ಇವಳಿಗೆ. ಸ್ವಲ್ಪ ಬ್ಲೂ ಕಲರ್ ವೈಟ್ ಕಲರ್ ಎರಡು ಕಾಂಬಿನೇಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಏನು ಚಿನ್ನಿ, ಏನು ನೋಡ್ತಿರೋದು ನೀನು? ಹಾಂ, ಏನು ನೋಡ್ತಿರೋದು ನೀನು? ಏನದು? ಸ್ಯಾರಿ ಹಾಕ್ಕೊಂಡು ಫೀಡ್ ಮಾಡಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹೇಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಸ್ವಲ್ಪ ಹೊತ್ತಷ್ಟೇ. ಸಾಗರ್ ಹಾಕೋಮಿ ಹಾಕಮ್ಮಿ ಅಂತಿದ್ದ, ಹಾಕೊಂಡಿದ್ದೀನಿ. ಏನಮ್ಮ ಚೆನ್ನಾಗಿದೆಯಾ? ಚೆನ್ನಾಯ್ತಾ ಸ್ಯಾರಿ? ಹಾಂ ಚೆನ್ನಾಯ್ತಾ? ಏನದು ಏನದು? ಚೆನ್ನಾಗಿ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಎಲ್ರಿಗೂ ಸಹಿತ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಯಾರೆಲ್ಲ ಏನೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಸಹಿತ ಬೇಗ ನೆರವೇರಲಿ, ಆರೋಗ್ಯ ಆಯುಷ್ಯ ಎಲ್ಲರಿಗೂ ಸಹಿತ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಬೇಡ್ಕೋತೀವಿ. ನಾನು ನಮ್ಮ ಪಾಪನು ವಿಶ್ ಮಾಡ್ತೀವಿ. ನಮ್ಮ ಪಾಪು ಕಡೆಯಿಂದ ಇದು ಅಲ್ವಾ? ಹ್ಞೂ, ನಿನ್ನ ಕಡೆಯಿಂದ ಅಲ್ವಾ ಗಣೇಶ ಹಬ್ಬಕ್ಕೆ ವಿಶ್ ಮಾಡ್ತಿದೀಯಾ? ಹಾಂ, ನಿನ್ನ ಕಡೆಯಿಂದ ವಿಶ್ ಮಾಡ್ತಿದೀಯಾ?
ನಮ್ಮ ಏರಿಯಾದಲ್ಲಿ ಎಷ್ಟೊಂದು ಗಣೇಶ ಇಟ್ಟಿದ್ದಾರೆ ಗೊತ್ತಾ ಫ್ರೆಂಡ್ಸ್. ಇದು ಒಂದು ನಮ್ಮ ಏರಿಯಾದಲ್ಲಿ ಗಣೇಶ ಇಟ್ಟಿರೋದು ತುಂಬ ಅಂದರೆ ತುಂಬ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ. ಅದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಇವಾಗಂತೂ ಎಲ್ಲ ಏರಿಯಾದಲ್ಲೂ ಸಹಿತ ವೆರೈಟಿ ವೆರೈಟಿ ಮಾಡಿಬಿಟ್ಟಿದ್ದಾರೆ. ಮತ್ತು ಇವಾಗೊಂದು ಬಂದಿದೆ ಪಕ್ಕದಲ್ಲಿ ಗೌರಿ ಕೂರಿಸ್ಕೊಳ್ಳೋದು, ಗೌರಿ ಕೂರಿಸೋ ಥರ ಮಾಡಿದ್ದಾರೆ. ಇಲ್ಲಂತೂ ನಮ್ಮ ನಮ್ಮ ಮಠದಲ್ಲಿ ದಿನೇ ಬಿಟ್ಟು ದಿನೇ ಇದನ್ನು ಗಣೇಶ ಬಿಡ್ತಾ ಇದ್ದಾರೆ. ಒಂದು ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡೋದಕ್ಕಂತೂ. ಒಂದಂತೂ ಹಸ್ರು ಗಣೇಶ ಮಾಡಿದರು, ಗ್ರೀನ್ ಕಲರ್ ಗಣೇಶ, ಯಪ್ಪಾ ಎಷ್ಟು ಚೆನ್ನಾಗಿತ್ತು ಅಂದರೆ ಹೋಗಿ ಹಾಗೇ ತಪ್ಕೊಂಬಿಡೋಣ ಅಂತ ಅನ್ನಿಸ್ತಿತ್ತು ಹೊಟ್ಟೆ ಗಣೇಶನ, ಅಷ್ಟು ಚೆನ್ನಾಗಿತ್ತು. ಇದು ನಮ್ಮ ಮನೆ ಹತ್ರ ಇರುವಂಥ ಗಣೇಶ. ಹಾಗೆ ನನ್ನ ತಮ್ಮ ಹೋಗ್ಬಿಟ್ಟು ವಿಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಂಬಂದಿದ್ದಾನೆ. ನಾನೇನು ಹೋಗಿರಲಿಲ್ಲ, ಸಣ್ಣ ಪಾಪು ಇತ್ತಲ್ವ, ಅವಳನ್ನ ಎತ್ಕೊಂಡು ಎಲ್ಲಿ ಹೋಗೋದು ಅಂತ ನಾನು ಯಾವುದೂ ನೋಡೋದಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ನಾವು ಸಹಿತ ಒಂದಿನ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಪೂಜೆನೂ ಸಹಿತ ಮಾಡಿಸ್ಬೇಕು ಈ ಒಂದು ಗಣೇಶಗೆ. ಚೆನ್ನಾಗಿತ್ತು. ಇಲ್ಲಿ ದಿನ ಅನ್ನ ಪ್ರಸಾದ ಮಾಡಿಸ್ತಾರೆ, ಚೆನ್ನಾಗಿರುತ್ತೆ. ಸಾಗರರಂತೂ ಪಾಪ ಗಣೇಶ ನಮ್ಮ ಯಶು ಬಿಡ್ತಾನೆ ಇಲ್ಲ. ಸಂಜೆ ಆಯಿತು ಅಂದರೆ ದಿನ ಸ್ನಾನ ಮಾಡೋದು, ಬೇರೆ ಬೇರೆ ಥರದ ಬಟ್ಟೆ ಹಾಕೊಂಡೋಗೋದು, ದೇವರಿಗೆ ಪೂಜೆ ಮಾಡೋದು. ಅಮ್ಮಿ ದುಡ್ಡು ಕೊಡಮ್ಮಿ, ದೇವರಿಗೆ ಕಾಸು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ದುಡ್ಡು ಹಾಕ್ಕೊಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾಳೆ. ಇದು ಐದು ದಿನಕ್ಕೆ ಬಿಡ್ತೀನಿ ಅಂತ ಇದ್ದಾರೆ ಯಶು ಫ್ರೆಂಡ್ಸ್. ಅಲ್ಲಿ ತಮಟೆ ಸೌಂಡು ಕೇಳಿದ ತಕ್ಷಣ ಡ್ಯಾನ್ಸ್ ಮಾಡ್ತಾ ಇದ್ಲಂತೆ. ವಿಡಿಯೋ ಮಾಡ್ತಿರ್ಬೇಕಾದ್ರೆ ಮಾಡಲ್ಲ ಅಂತ ಅಂತಿದ್ಲಂತೆ. ಅದಕ್ಕೆ ನೋಡೋಣ ಇನ್ನೊಂದು ದಿನ ಯಾವಾಗಲಾರ ಅವಳು ಡ್ಯಾನ್ಸ್ ಮಾಡೋದನ್ನು ಇದು ಮಾಡ್ತೀವಿ. ಗಣೇಶ ತುಂಬ ಚೆನ್ನಾಗಿತ್ತು, ಫೆಸ್ಟಿವಲ್ ಸಹಿತ ತುಂಬ ಚೆನ್ನಾಗಾಯಿತು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿರಲ್ಲ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಪಾಪು ಎಲ್ಲ ಎದ್ದಿದ್ದಾಳೆ, ಅವ್ರಿಗೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಯಶಿಗೂ ಸಹಿತ ಊಟ ಮಾಡಿಸ್ಬೇಕು. ನೈಟು ಅವಳು ಗಣೇಶ ನೋಡೋದಕ್ಕೆ ಹೋಗಿದ್ದಾಳೆ, ಗಣೇಶ ನೋಡಬೇಕು ಅಂತ. ಅವಳ ಪಪ್ಪನಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಿದ್ದಾಳೆ. ಹೋದ ಸರ್ತಿ ಹಳ್ಳಿ ಕಡೆ ಗಣೇಶ ಕೂರಿಸೋದು ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಇಲ್ಲಿ ಕಳಿಸೋದಕ್ಕೂ ಭಯ. I hopefully ನಮ್ಮದು ಹಬ್ಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ನಮಗೂ ಸಹಿತ ತಿಳಿಸಿ. ಕಡುಬು ಚೆನ್ನಾಗಿ ಬಂದಿದೆ, ಆದರೆ ಶೇಪು ಸ್ವಲ್ಪ ಆಚೆ ಈಚೆ ಆಗಿದೆ. ಫಸ್ಟ್ ಟೈಮು ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಕಡುಬು ಮಾಡಿದ್ದು ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂದಿತ್ತು. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಸಖತ್ತಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಹೆಂಗೆ ಮಾಡಿದರೂ ಸಹಿತ ಯಾವುದೇ ಶೇಪ್ ಬಂದರೂ ಸಹಿತ ಹೊಟ್ಟೆಗೆ ಅಲ್ವಾ ಹೋಗೋದು, ಟೇಸ್ಟ್ ಮಾತ್ರ ಅದೇ ಥರನೇ ಇತ್ತು. ಚೆನ್ನಾಗಿತ್ತು. ಟ್ರೈ ಮಾಡಿ ನೀವು ಒಂದ್ಸರಿ. ಟ್ರೈ ಮಾಡಿಲ್ಲ ಅಂತ ಅಂದರೆ ಟ್ರೈ ಮಾಡಬೇಕಲ್ವ, ಏನಾದರೂ ಒಂದು ಅವಾಗವಾಗ ಟ್ರೈ ಮಾಡ್ತಿದ್ರೆ ನಮಗೂ ಸಹಿತ ಕಲಿಯೋಕ್ಕೆ ಬಹಳಷ್ಟಿದೆ. ನಾವು ಸಹಿತ ಕಲ್ತ್ಕೋಬೇಕಾಗುತ್ತೆ ಒಂದೊಂದಾಗಿ. ಅದಕ್ಕೆ ಇವತ್ತು ನಾನು ಕಡುಬು ಮಾಡಿದ್ದೆ, ಸಿಹಿ ಕಡುಬು ಮಾಡಿದ್ದೆ. ಮೇಕಪ್ ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಹಾಗೆ ಮಲ್ಕೋಬಾರ್ದು. ಮೇಕಪ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮಲ್ಕೋತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.